ಸ್ನೇಹಿತರೆ, ಇವತ್ತು ಏನೇ ಆಗಲಿ, ಅದೆಷ್ಟೇ ದೊಡ್ಡ ಗುಡ್ಡ ಇರಲಿ, ಇವತ್ತು ಹತ್ತೇ ಬಿಡೋದ ಅಂತ ಪ್ಲ್ಯಾನ್ ಹಾಕ್ಕೊಂಡು ಹೊರಟ್ವಿ ಗುರು. ಹೊರಡೋಕ್ಕಿಂತ ಮುಂಚೆ ಸ್ನೇಹಿತರೆ, ಫಸ್ಟು ತಿಂಡಿ ಮಾಡ್ಕೊಳ್ಳೋದ, ಗುಡ್ಡದ ಮೇಲೆ ಹೋದರೆ ಏನೂ ಸಿಗಲ್ಲ ಅಂತ ಪ್ಲ್ಯಾನ್ ಹಾಕ್ಕೊಂಡು ಮೊದಲು ತಿಂಡಿ ಮಾಡೋಕೆ ಹೋದ್ವಿ.
ಇಡ್ಲಿ ವಡೆ, ಪೂರಿ, ಬನ್ಸ್, ನೀರು ದೋಸೆ, ರೈಸ್ ಬಾತ್, ಮಸಾಲೆ, ಪ್ಲೇನ್ ಸೆಟ್.
ನಮ್ಮ ರೈಸ್ ಬಾತ್ ತಗೊಬಿಡ್ತೇವೆ.
ಇಡ್ಲಿ ಸಾಂಬಾರ್ ಡಿಪ್ ಸಿಗುತ್ತಾ? ಒಂದು ಇಡ್ಲಿ ಸಾಂಬಾರ್ ಡಿಪ್ಪು, ಎರಡು ರೈಸ್ ಬಾತ್.
ಎರಡು ರೈಸ್ ಬಾತ್.
ಎರಡು ರೈಸ್ ಬಾತು, ಒಂದು ಇಡ್ಲಿ ಸಾಂಬಾರು ತಗೊಂಡ್ವಿ ಗುರು. ಆದರೆ ರೈಸ್ ಬಾತಲ್ಲಿ ಮಾತ್ರ ರೈಸ್ ಒಂದು ಬಿಟ್ಟು ಇನ್ನೇನು ಕಾಣಲೇ ಇಲ್ಲ. ಏನು ಮಾಡೋಕ್ಕಾಗಲ್ಲ, ಇದೆಲ್ಲ ಟೂರಿಸ್ಟ್ ಪ್ಲೇಸು, ಇಲ್ಲೆಲ್ಲ ಹಿಂಗೇನೆ ಬೇಕಾಬಿಟ್ಟಿ ಮಾಡ್ತಾ ಇರ್ತಾರೆ ಅಂತ ಹೇಳಿ ಕೊಟ್ಟದ್ದನ್ನ ತಿನ್ಕೊಂಡು ಗುರು ಮತ್ತೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಸ್ನೇಹಿತರೆ, ನಾವು ಹತ್ತಕ್ಕೆ ಹೋಗ್ತಾ ಇರದೆ ಒಂದು ದೊಡ್ಡ ಗುಡ್ಡ, ಇಲ್ಲ ಅಂದ್ರೂ ಒಂದು ಮೂರ್ನಾಲ್ಕು ಅವರ್ ಜರ್ನಿ ಇರುತ್ತೆ ಹತ್ತಿ ಇಳಿಬೇಕಂದ್ರೆ. ಅದಕ್ಕೋಸ್ಕರನೇ ನಮಗೆ ಸ್ನ್ಯಾಕ್ಸು ಮತ್ತು ವಾಟರ್ ಎಲ್ಲ ಬೇಕಾಗುತ್ತೆ. ಅದಕ್ಕೋಸ್ಕರನೇ ಆನ್ the way ನಾವು ಸ್ನ್ಯಾಕ್ಸ್ ಎಲ್ಲ ತಗೊಂಡ್ವಿ, ನಮ್ಗೇನೇನು ಬೇಕು ತಿನ್ನೋದಕ್ಕೆ ಅದೆಲ್ಲ ಸ್ನ್ಯಾಕ್ಸು ಮತ್ತು ವಾಟರ್ ಎಲ್ಲ ತಗೊಂಡು ನಾವು ಮತ್ತೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಸ್ನೇಹಿತರೆ, ನೆನ್ನೆ ನೈಟ್ ಬಂದು ವಾಪಸ್ ಹೋಗಿದ್ವಿ. ನಾವು ಬಂದಾಗ ಒಂದು ಮೂರು ಗಂಟೆ ಆಗಿತ್ತು. ಮೂರು ಗಂಟೆ ಮೇಲೆ ಬಿಡಲ್ಲ ಅಂತ ಹೇಳ್ಬಿಟ್ಟು ವಾಪಸ್ ಹೋಗಿದ್ವಿ. ಇವಾಗ ಬೆಳ ಬೆಳಗ್ಗೆನೆ ಏಳು ಗಂಟೆ ಏಳುವರೆಗೆ ಬರೋದ ಅನ್ಕೊಂಡ್ವಿ ಗುರು, ಆಗಲಿಲ್ಲ. ರಾತ್ರಿ ಮಲಗಿದ ಮೇಲೆ ಬೆಳಗ್ಗೆ ಎದ್ದೊಳದೆ ಏಳು ಗಂಟೆ ಎಂಟು ಗಂಟೆ ಆಗೋಯ್ತು. ಮತ್ತು ನಾವು ತಿಂಡಿ ಗಿಂಡಿ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಟೈಮು ಓಕೆ ಟೈಮು ಒಂಬತ್ತು ನಲ್ವತ್ತಾಗೈತಾ. ಸ್ನೇಹಿತರೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ಸ್ ತಿಳಿಸ್ಬಿಡ್ತೀನಿ ನಿಮಗೆ. ನರಸಿಂಹಗಡ ಕೋಟೆ ಮತ್ತು Gadaikallu ಅಂತ ಕರೆಯೋ ಇದನ್ನ ಜಮಲಾಬಾದ್ ಕೋಟೆ ಅಂತಲೂ ಕರೀತಾರೆ. ಆ್ಯಕ್ಚುಲಿ ಇವಾಗ ಫೇಮಸ್ ಆಗಿರೋದು Gadaikallu ಅಂತಾನೆ. ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿಂದ ಎಂಟು ಕಿಲೋಮೀಟರ್ ಆಗುತ್ತೆ ಸ್ನೇಹಿತರೆ ಇದು. ಸ್ನೇಹಿತರೆ, ಈ ಗಡಾಯಿಕಲ್ಲಿಗೆ ಬಂದರೆ ಎಂಟ್ರಿ ಇರೋದು ನಿಮಗೆ ಬೆಳಗ್ಗೆ ಏಳು ಮೂವತ್ತರಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ಟೈಮ್ ಇರುತ್ತೆ. ಓಕೆ, ಎಂಟ್ರಿ ಮಾಡ್ಸೋದ ಇಲ್ಲೇ entry. W W W dot Kudremukh national park dot in ಅನ್ನೋ ವೆಬ್ಸೈಟ್ನಲ್ಲಿ ನೀವು ಬುಕ್ಕಿಂಗ್ ಮಾಡ್ಕೋಬೇಕಾಗತ್ತೆ. ಹಂಗೆ ನಮ್ಮದು ಕೂಡ ಬುಕ್ಕಿಂಗ್ ಆಯಿತು. ಅದಾದಮೇಲೆ ನಾವು ಏನೇನು ಸ್ನ್ಯಾಕ್ಸು ಮತ್ತು ವಾಟರ್ ಎಲ್ಲ ತಂದಿದ್ವಿ ಅದೆಲ್ಲ ಚೆಕ್ ಮಾಡಿ ಮತ್ತೆ ಲೆಕ್ಕ ಹಾಕಿ ಎಲ್ಲನೂ ಇದನ್ನು ಮತ್ತೆ ವಾಪಸ್ ತರಬೇಕು ಅಂತ ಹೇಳಿ ಎಲ್ಲ ನೋಟ್ ಮಾಡಿಕೊಂಡ್ರು ಗುರು. ಮತ್ತೆ ಎಂಟ್ರಿ ಆಗೋಕೆ ಐವತ್ತು ರೂಪಾಯಿ ಕಟ್ಸ್ಕೊಂಡ್ರು.
ಇದು ಪ್ಲಾಸ್ಟಿಕ್ ಪೇ ಮಾಡಬೇಕಾ?
ಪ್ಲಾಸ್ಟಿಕ್ ಪೇ ಮಾಡೋದಲ್ಲ, ಪ್ಲಾಸ್ಟಿಕ್ ಬಿಸಾಡಿದ್ರೆ ನೂರು ರೂಪಾಯಿ ಕೊಡಬೇಕು.
ಹಾಂ,
ಹ್ಞೂ ಹಂಗೆ ತೆಗೆದು ಹಂಗೆ ತಿನ್ಕಲ್ಲೇ ಹಾಕ್ತಾರೆ.
ಯಾವುದು ಕೂಡ ಅಷ್ಟೇ. ಅದರಲ್ಲಿ ಈಗ ಬಾಟ್ಲಿ ನಾನು ಮೂರು ಹಾಕಿದ್ದೇನೆ, ಹದಿನೈದು ಪ್ಲಾಸ್ಟಿಕ್ ಇದೆ, ಹದಿನೈದು ಪ್ಲಾಸ್ಟಿಕ್ ಬರಬೇಕು.
ಹಾಂ.
ಒಂದು ಪ್ಲಾಸ್ಟಿಕ್ ಮಿಸ್ ಆದರೆ ನೂರು ರೂಪಾಯಿ ಕೊಡಬೇಕು.
ಓಕೆ.
ಬಾಗುರು ನಾವ್ಯಾರು ಕಡಿಮೆ, ಎಲ್ಲೂ ನಿಲ್ಲೋದು ಬೇಡ, ಒಂದೇ ಸರಿ ಹತ್ತೇ ಬಿಡೋದ ಗುಡ್ಡನ ಅಂತ ಹೇಳ್ಕೊಂಡು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಆದರೆ ಸ್ವಲ್ಪ ದೂರ ಹೋದ್ಮೇಲೆ ಗೊತ್ತಾಯ್ತು ಗುರು ನಮ್ಮ ಕೆಪಾಸಿಟಿ ಏನು ಅಂತ.
ಬ್ಯಾಗಲ್ಲಿ ಸ್ನೇಹಿತರೆ ಒಂದಷ್ಟು ಸ್ನ್ಯಾಕ್ಸ್ ತಗೊಂಡಿದ್ದೀವಿ, ಮತ್ತು ಎಲ್ಲರೂ ಒಂದೊಂದು ಲೀಟ್ರ್ ವಾಟರ್ ತಗೊಂಡಿದ್ದೀವಿ. ಹ್ಞೂ
ಬೇಕಾಯ್ತು ಎರಡು ಲೀಟ್ರ್ ನೀರು ನಮ್ಗೆ.
ಒಂದು ಸ್ವಲ್ಪ ದೂರನೇ ಗುರು ಇಲ್ಲಿಂದ ಇಲ್ಲಿಗೆ ಬಂದಿರೋದು, ಮೇಲ್ಗಡೆ ಹೋಗೋಕೆ ಆಗ್ತಾನೆ ಇಲ್ಲ.
ಯಾವುದೇ ಟ್ರೆಕ್ಕಿಂಗ್ ಪ್ಲೇಸಲ್ಲಿ ಅಷ್ಟೇ.
ಅದಕ್ಕೇನೆ ಹೇಳೋದು ಸ್ನೇಹಿತರೆ, ಎಲ್ಲರೂ ಡೈಲಿ ವ್ಯಾಯಾಮ ಮಾಡಬೇಕು, ವಾಕ್ ಮಾಡಬೇಕು, ರನ್ನಿಂಗ್ ಮಾಡ್ಬೇಕಂತ. ಅಪ್ಪ ನಾವು ಸ್ಟಾರ್ಟ್ ಮಾಡ್ಬೇಕು ಗುರು ಇನ್ನು ಡೈಲಿ ವಾಕ್ ಮಾಡೋಕ್ಕೆ, ರನ್ನಿಂಗ್ ಮಾಡೋಕ್ಕೆ.
ಯಾವ ತಾಲೂಕೆ
ನಾವು ಮೇಲ್ಗಡೆ ಎಷ್ಟು ಪ್ಲಾಸ್ಟಿಕ್ ತಗೊಂಡು ಹೋಗ್ತೀವಿ. ಅಯ್ಯಪ್ಪ ಗುರು,
ನಿಂತ್ಕೆ ಬಡಿಕೆ ವಾಪಸ್ ಬರೋಕಲ್ಲ.
ನಾವು ಮೇಲ್ಗಡೆ ಎಷ್ಟು ಪ್ಲಾಸ್ಟಿಕ್ ತಗೊಂಡು ಹೋಗ್ತೀವಿ ಅಷ್ಟು ವಾಪಸ್ ತರಬೇಕು. ಇಲ್ಲಾಂದರೆ ನೂರು ರೂಪಾಯಿ ಒಂದು ಪ್ಲಾಸ್ಟಿಕ್ ಇಲ್ಲ ಅಂದ್ರೂ ಒಂದು ಪ್ಲಾಸ್ಟಿಕ್ಗೆ ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಕೆಳಗಡೆ ಫಸ್ಟೇ ಲೆಕ್ಕ ಹಾಕಿ ಎಲ್ಲನೂ ಏನೇನು ತಗೊಂಡು ಹೋಗ್ತೀವಿ ಅದೆಲ್ಲ ಕೌಂಟ್ ಮಾಡಿ ಬರ್ದಿದ್ದು ಬರೆದಿಟ್ಟವ್ರೆ.
ಮತ್ತೆ
ನಿಜವಾಗ್ಲೂ ಗುರು ಕೌಂಟ್ ಮಾಡ್ಬೇಕು, ಕೌಂಟ್ ಮಾಡ್ಕೋಬೇಕು ನಾವು ಇನ್ನು ಎಷ್ಟು ದಿನ ಬದುಕಿರ್ತೀವಿ ಅಂತ. ನಾವು ಈ ಥರ ಆಗ್ಬಿಟ್ರೆ ಹೆಂಗೆ ಗುರು? ಏನು ಒಂದು ಸ್ವಲ್ಪ ದೂರನೂ ಬಂದಿಲ್ಲ ಆವಾಗಲೇ ದಮ್ಮುರಿಬೇಕಂದ್ರೆ ಗರಡಿಗೆ ಹೋಗ್ಬೇಕು ಅಲ್ವಾ? ಗರಡಿಲಿ ಹೋದ್ರೆ ಸಿಕ್ಕಾಪಟ್ಟೆ ದಮ್ಮುರ್ದಾಕ್ಬೋದು.
ಫುಲ್ಲು ಸುಸ್ತೆಲ್ಲ ಕಮ್ಮಿ ಅಮ್ಮ ನೀರು ಕೊಡ್ರಿ, ಎದೆ ಹಿಡ್ಕೊಬಿಟ್ಟದ ಆಮೇಲೆ.
ಇಲ್ಲ,
ಹ್ಞೂ
ಹಾಂ
ಬೆಡತ್ಪುರ ಅಂತ ಐತೆ ಅಲ್ಲಿ, ಅದು ಹಿಂಗೆ ಬೆಟ್ಟ ಹತ್ಬಿಟ್ಟು.
ಹಾಂ ಯಾವ ಸಿಡ್ಲು ಮಲ್ಲಿಕಾರ್ಜುನ ಆ ಹಂತಗಳು ಫುಲ್ಲು ಬರೀ
ಹಾಂ, ನನ್ನ ಫ್ರೆಂಡು ಅಂದರೆ ಸೀನಿಯರು, ಫುಲ್ ದಪ್ಪ, ಹತ್ಬಿಟ್ಟವನೆ.
ಹ್ಞೂ ಹಾಂ ಹಾಂ
ಹತ್ಬಿಟ್ಟು ಹಿಂಗೆ ಮಧ್ಯದಲ್ಲಿ ಫುಲ್ಲು ಹಾಂ ಕೋಲ್ಡ್ ನೀರು
ಬರೀ
ಹಾಂ
ಕುಡಿದ್ಬಿಟ್ಟ ಹೋಗೋದು ಬಿಡ್ತಾ ಹಿಂದಕ್ಕೆಯಾ
ಘಟ ಘಟ ಅಂತ ಕುಡ್ದು ಸ್ಪಾಟ್ ಔಟು, ಹಾರ್ಟ್
ಓ
ಊಟ.
ಅಟ್ಯಾಕು.
ಮಗನೇ, ನಮ್ಮನ್ನು ಸಾಯ್ಸಕ್ಕೆ ನೀನು ಕೋಲ್ಡ್ ನೀರು ತಗೊಂಬಂದಿದೆ ಈಗ.
ಯಾವನಲ್ಲಿ ಕೋಲ್ಡ್ ನೀರು ಕೇಳ್ತೀವಿ?
ಕೋಲ್ಡ್ ನೀರು ಯಾಕದೆ?
ಮತ್ತು ನೀರನ್ನಷ್ಟೇ ಘಟ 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 ಅಂತ ಕುಡಿಬಾರ್ದು.
ಇಷ್ಟು ದೂರ ಹತ್ತಿರ ನಾವು ಇಲ್ಲ
ನಾವು ಐಕ್ಲೆ ಪರವಾಗಿಲ್ಲ ಗುರು, ಅದಕ್ಕೆ ಬರ್ತಾವೆ ನಮ್ಮನ್ನು ನೋಡ್ಕೊಂಡು ನಗಡ್ತಾರೆ. ನಡೀರಿ ಹೋಗ, ನಡಿಯಲ್ಲ ಬಾ.
ಕಡೆ ನಾವು ಇನ್ನೂ ದಮ್ ಬರ್ಸ್ಬಿಡ್ತೀವಿ ಅವ್ರ್ಗ.
ನಾವು ಒಳ್ಳೆಯವರು, ಅವ್ರ ಸಿಟಿಯವರು ಅವ್ರಿಗಿಂತ ಕಡಿಮೆ. ಇಲ್ಲಿಗೆ ತಲುಪಬೇಕು ಇನ್ನು ನಾವು. ಅವನ ಹೇಳಿದ್ ಕರೆಕ್ಟು ಕಣ, ಕೆಳಗಡೆ ಸಾಹೇಬ್ರು ಹೇಳಿದ್ ಕರೆಕ್ಟು.
ನಮ್ಮ ಸಾಹೇಬ್ರು
ಮೂರು ಲೀಟ್ರ್ ನೀರು ಸಾಲಲ್ಲ ಅನ್ಕೋತೀನಿ. ಒಂದು ಹತ್ತು ನಿಮಿಷ ಆದಮೇಲೆ ಕುಂತ್ಕೊಂಡು ಆಮೇಲೆ ನೀರು ಕುಡೀರಿ ಸುಧಾರಿಸ್ಕೊಂಡು.
ಹ್ಞೂ ಇಲ್ಲಂದ್ರೆ ಗರ್ಡ್ ಬಡಲ್ಲಿ
ಸು ಸುಸ್ತಾದ ತಕ್ಷಣ ನೀರು ಕುಡಿದ್ಬಿಟ್ಟು ಆಮೇಲೆ ನಮ್ಮನ್ಗೆ ನಾವು ಹೋಗೋದೇ ಕಷ್ಟ, ಇನ್ನು ನಿಮ್ಮ ಬೇರೆ ಎಲ್ಲೊತ್ತಿಗೆ ಹೋಗೋಣ ಹೋಗೋದ.
ಇದಕ್ಕೆ ವಾಲಾಡ್ದೆ.
ಗ್ರಿಪ್ ಐತೆ ಗುರು, ಸು ಸಿಕ್ಕಾಪಟ್ಟೆ ಗ್ರಿಪ್ ಐತೆ.
ವಾವ್, ಇದೆಲ್ಲ ಸೂಪರ್ ಆಗೈತೆ ಗುರು. ಇದೆಲ್ಲ ಹತ್ಬೇಕಂದ್ರ ಇವೆಲ್ಲ ನಮ್ಮ ಲೈಫಲ್ಲಿ ಸ್ನೇಹಿತರೆ ಸಾಯೋರ್ಗೆ ಒಂದ್ಸರಿ ಅನುಭವಿಸ್ಬಿಡ್ಬೇಕು ಇದನ್ನೆಲ್ಲ. ಇನ್ನು ಮತ್ತೆ ಒಂದು ನಲ್ವತ್ತು ವರ್ಷ ಆದಮೇಲೆ ನೀವು ಇದೆಲ್ಲ ಹತ್ತಕ್ಕಾಗತ್ತಾ? ಚಾನ್ಸೇ ಇಲ್ಲ ಗುರು. ಏಜ್ ಇದ್ದಾಗಲೇ ಇದೆಲ್ಲ ಮುಗಿಸ್ಕೋಬೇಕಷ್ಟೆ. ನಮ್ಮ ಪ್ಲ್ಯಾನ್ ಇದ್ದಿದ್ದೆ ಕುಮಾರ ಪರ್ವತ ಹತ್ಬೇಕಂತ, ಅಲ್ಲಿಂದ ಬಂದಿದ್ದು. ಅದು ಒಂದಿನ ಫುಲ್ಲು ಹತ್ತಕ್ಕೆ ಟೈಮ್ ಹಿಡಿಯುತ್ತೆ ಅಂತ ಹೇಳ್ದಕ್ಕೆ ಅದನ್ನು ಕ್ಯಾನ್ಸಲ್ ಮಾಡಿ ಇಲ್ಲಿಗೆ ಬಂದಿದ್ದೀವಿ. ಹಾಂ, ಇಲ್ಲೇ ಕಿಸಿಯೋಕ್ಕಾಯ್ತಾ ಇಲ್ಲ, ಇನ್ನು ಕುಮಾರ ಪರ್ವತ ಎಲ್ಲಿ ಗುರು ಹತ್ತದ? ನೋಡಿ ಗುರು ಹಿಂಗೈತೆ ಇದು. ಬಿಸಿಲೇನಾದರೂ ಬಂದಿದ್ರೆ ಇವಾಗ ವಿಡಿಯೋ ಕ್ಲಾರಿಟಿ ಅದ್ದೂರಿಯಾಗಿ ಕಾಣೋದಿನ್ನ. ಇನ್ನೂ ಒನ್ ಅವರ್ ಬೇಕು ಬಿಸಿಲು ಬರ್ಬೇಕಾದ್ರೆ ಇಲ್ಲಿ. ನಮಗೆಲ್ಲ ಈ ಥರ ಅಂದರೆ ಇಷ್ಟ ಗುರು, ಬೆಟ್ಟ ಗುಡ್ಡ ಹತ್ತದಂದ್ರೆ. ಅಯ್ಯಪ್ಪ, ಇದೇ ಚಂದ. ಅಲ್ಲೊಂದು ಟೀಮ್ ಸ್ನೇಹಿತರೆ, ನಾನು ಬಂದಿದ್ದು ರೋಡಲ್ಲೇ ಬರ್ತಾವ್ರೆ ಅನ್ಕೋತೀನಿ. ನಮ್ಮ ಹುಡುಗರು ಹಂಗಾಸ್ ಹೋಗವ್ರೆ. ಹಿಂಗೆ ಗುರು ಹತ್ತಿದ್ದು ನಾನು. ಯಪ್ಪ, ಮೇಲೆ ಬಂದು ನೋಡ್ತೀನಿ, ನನಗೆ ಭಯ ಆಗ್ತಾಯಿದೆ. ಹಂಗಾಸಿ ಇನ್ನು ಕೆಳಗೆ ಹೋಗಿ ಕೆಳಗಡೆ ಹೋಗ್ಬೇಕು, ಅಲ್ಲೋಗಿ ಮತ್ತೆ ಕೆಳಗಡೆ. ಇನ್ನು ನಾವೆಲ್ಲ ಹೋಗ್ಬೇಕು ಹೇಳಿ? ಅಲ್ಲಿ ಕಾಣ್ತೈತಲ್ಲ ಗುಡ್ಡ ಮೇಲೆ, ಇನ್ನೂ ಸ್ವಲ್ಪ ಮೇಲೆ ಹೋಗೋದ. ಹುಫ್, ಮರಗಳ ಅಡ್ಡ ಐತೆ ಇಲ್ಲಿ. ಓ, ಅಲ್ಲಿ ಕಾಣ್ತೈತಲ್ಲ ಸ್ನೇಹಿತರೆ, ಆ ತುದಿಗೆ ಹೋಗ್ಬೇಕು ನಾವು. ಒಂದು ಒಳ್ಳೆ ಜರ್ನಿ. Gadaikallu ವಿಸಲ್ ಆಗ್ತಾ ಇದೀನಿ ಗುರು. ಮೇಲ್ಗಡೆ ಹೋಗ್ಬಿಟ್ಟವ್ರೆ ಆಲ್ರೆಡಿ, ಒಂದು ಟೀಮ್ ಹೋಗಿರ್ಬೇಕು ಮೇಲ್ಗಡೆಗೆ, ಆ ತುತ್ತ ತುದಿಗೆ. ಎಲ್ಲ ಶಿಷ್ಯ
ಅಲ್ಲಿ ಯೆಲ್ಲೋ ಕಲರು
ನೀನು ಅರುಂಧತಿ ನಕ್ಷತ್ರ ತೋರ್ಸಂಗೆ ತೋರಿಸ್ತಾ ಇದೆಯಪ್ಪ ಅಲ್ಲಿ ಅಂತ.
ಕೊಡಲೆ.
ಇರ್ತಾನೆ ಹೇಳ್ತಾರೆ ನೀನು.
ಇಲ್ಲಿ ಇಬ್ಬರು ಮರ ಪಕ್ಕದಲ್ಲಿ ತಾನೆ?
ಬಿಡ. ಹಾಂ
ಹಾಂ, ಜನಗಳವರು
ಮೇಲೆ ಹೋಗಿರೋರು ಈ ಕಡೆ ಕಾಣ್ತಾ ಇಲ್ಲ, ಆ ಕಡೆ ಹೋಗ್ಬಿಟ್ಟವ್ರ.
ಇಲ್ಲಿ ಕ್ಯಾಪ್ಸಲ್ಲಿ ಕಾಣೋದಿಲ್ಲ.
ಹಾಂ
ಆ ಮರ ಕಾಣ್ತಾರ ಅಲ್ಲಿ ನಿಂತು ಹಿಂಗೆ ಅದ ಹತ್ತನೇ ಹೇಳ್ತಾರೆ ನೀನು. ಹತ್ತವ್ರಲ್ಲ ಅಲ್ಲಿ ಜನಗಳವರಲ್ಲ.
ಕರೆಕ್ಟ್ ಕಣ, ಒಂದು ಮೂರು ಜನ ಅವರಲ್ಲಿ. ಕೆಳಗಡೆ ವೈಟ್ ಶರ್ಟ್ ಒಬ್ಬ,
ಇಲ್ಲಿ
ಹ್ಞೂ ಹ್ಞೂ
ಮೇಲೆ ಒಂದಿಬ್ರು.
ಇಲ್ಲಿ ನೋಡಿ ಇಲ್ಲಿ.
ವೈಟ್ ಶರ್ಟ್ ಅದ ಅದು.
ಅದೇ ಫುಲ್ ಸಣ್ಣ ಕಾಣ್ತಾವ್ರೆ ಅಷ್ಟೆ, ಅದಕ್ಕೆ ಕಾಣ್ತಾ ಇಲ್ಲ.
ಹ್ಞೂ
ಅನಾಥ ಮಗುವಾದೆ ನಾನು, ಅಪ್ಪನು ಅಮ್ಮನೂ ಇಲ್ಲ, ಬಿದ್ದರೆ ಒತ್ಕೊಂಡೋಗೋರಿಲ್ಲ.
ಯಾಕೆ ಮಾಡ
ಅಪ್ಪ ಸ್ನೇಹಿತರ, ನಾವು ಅಲ್ಲಿಗೆ ಹೋಗಿ
ಕುಂತ್ಕೊಳ್ಳ.
ಆದಿಯೋಗಿ ಹೆಸರು ಹೇಳಿ ಮಲಗ್ಬಿಟ್ರೆ ಆರಾಮಾಗಿ ಕೆಳಗಡೆ ಹೋಗ್ಬಿಡ್ಬೋದು. ಇಳಿಯೋಕ್ಕಾಗಲಿಲ್ಲ ಆ ಕಡೆಯಿಂದ ಬರ್ಬೇಕಾದ್ರೆ. ಆದರೆ ಉರುಳು ಸೇವೆ ಮಾಡ್ಕೊಂಡು ಹೊರ್ಟೋಗ್ಬೋದು ಕೆಳಗಡೆಗೆ. ಹೋಗ್ತಾ ಇರೋದೇ ಶಿವನ ಪಾದ ಸೇರ್ಕೋಬೇಕಾಗತ್ತೆ ಆಮೇಲೆ. ಬಾ, ಅದಕ್ಕೆ ಹೇಳೋದು ಬೆಳ್ ಬೆಳಗ್ಗೆನೆ ನಮ್ಮ ಜೊತೆಗೆ ಓಡ್ ಓಡೋಕ್ಕೆ ಎದ್ದು ಬಾ ಅಂತ.
ಹಾಂ, ಇಲ್ಲ ದೇಶ ಕಡೆ ಮನೆ ಕತ್ತಿದೆ.
ಹ್ಞೂ ಒಂಬತ್ತು ಗಂಟೆ ಆದರೂ ಎದ್ದೋಳಲ್ಲ.
ಆಲ್ಮೋಸ್ಟ್ ಅಲ್ಲಿ ಎಷ್ಟು ಎಕ್ಸಸೈಸ್ ಮಾಡಿದ್ರು ಆಗಲ್ಲ ಅನ್ಸುತ್ತ.
ಹಾಯ್ ಗೆಳೆಯರೇ,
ಸವಿ ಸವಿ ತುಪ್ಪ.
ಸರಿ ಸರಿ ತುಪ್ಪ.
ಸವಿ ಸವಿ ತುಪ್ಪ ಸರಿಯಾಗಿ ಆಗೈತೆ ಇಲ್ಲಿ. ಮೇಲ್ಗಡೆ ಹೋಗೋಕ್ಕೂ ಆಗ್ತಾಯಿಲ್ಲ, ಕೆಳಗಡೆ ಹೋಗೋಕ್ಕೂ ಆಗ್ತಾಯಿಲ್ಲ, ಹಂಗೆ ಆಗೈತೆ ಇಲ್ಲಿ. ಹಾಂ, ಎಲ್ಲರೂ ಹಾಯ್ ಮಾಡಿ, ಒಂದು ಸ್ಮೈಲ್ ಕೊಡಿ ಎಲ್ಲರೂ.
ನಾನಂತ ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ನಮ್ಮ
ಗುರು
ಬಾಯಿ ಮೂಗು ಬಿಟ್ರೆ ಇನ್ನೇನು ಕೆಲಸ ಮಾಡ್ತಾ ಇಲ್ಲ ಇಲ್ಲಿ. ಕಾಲುಗಳ ಮತ್ತೆ ಪಟಿ ಪಟಿ ಅಂತ ಆಯ್ತಾ. ಗ್ರೇಟ್ ಗುರು, ನಾವು ನಾವೇ ಗ್ರೇಟು, ನಮಗಿಂತ ಯಾರು ಗ್ರೇಟ್ ಇಲ್ಲ. ಇಲ್ಲಿ ಬಂದು ಕುಂತಿದ್ದೀವಿ ಮೇಲ್ಗಡೆ ಹತ್ತಕ್ಕಾಗದೆ.
ಎವರೆಸ್ಟ್ ಏರ್ಬೇಕು ಅಂದ್ರೆ ಈ ಥರ ನೋಡ್ಕೊಂಡ್ರೆ ಸಾಕು, ತೃಪ್ತಿ.
ಅಪ್ಪ ಇನ್ನೆಲ್ಲಿ ಗುರು ಮೌಂಟ್ ಎವರೆಸ್ಟ್ ಏರೋದು ನಾವು? ಹಾಂ,
ಯಾರು ಏರಲ್ಲ, ನೀರೇ.
ಮನೆ ಮಠ ಎಲ್ಲ ಬಿಟ್ಟು ಹೋಯ್ತಾ ಇರ್ಬೇಕಷ್ಟೇ ನಾವು ಮೌಂಟ್ ಎವರೆ ಮೌಂಟ್ ಎವರೆಸ್ಟ್ ಏರ್ಬೇಕಂದ್ರೆ. ಇರಪರ ಆಸ್ತಿನೆಲ್ಲ ಯಾವ್ದಾದ್ರು ದೇವಸ್ಥಾನಕ್ಕೆ ಮಠಕ್ಕೆ ಬರೆದ್ಬಿಟ್ಟು ದಾನ ಮಾಡ್ಬಿಟ್ಟಿಲ್ಲ ಅಂದ್ರೆ ಯಾರಿಗಾದ್ರು
ಹ್ಞೂ
ಮಾಡ್ದಂಗೆ ಮಾಡ.
ಹಿಮಾಲಯ ಕಡೆ ಹೊಂಟೋಗ್ಬೇಕಷ್ಟೇ,
ನಾನ
ಅಗೋರಿ
ಅಗೋರಿ ಆಗ್ಬಿಡ್ಬೇಕಷ್ಟೇ, ವಾಪಸ್ ಬರಂಗೇ ಇಲ್ಲ.
ನಿಮ್ಮ ಅಪ್ಪನಿಗೆ ಎಲ್ಲ ನನ್ನ ಹೆಸ್ರು ಬರೇನು.
ನಿನ್ನ ಹೆಸ್ರಿಗೆ ನಮ್ಮ ಅಪ್ಪನಿಗೆ ಹೇಳ್ಬಿಟ್ಟು ನಮ್ಮ ಶಿಷ್ಯನ ಹೆಸ್ರಿಗೆ ಬರೀಸ್ಬಿಡ್ತೀನಿ. ನಮ್ಮ ಅಪ್ಪ ಬರ್ಕೊಟ್ರೆ ಬರೀಸ್ಕೊಳಪ್ಪ. ಆಗಲ್ಲ ಅಂದ್ಬಿಟ್ಟು ಇಷ್ಟು ಬೇಗ ಸ್ಪೀಡಾಗಿ ಹೋಯ್ತಾ ಇದೆಯಲ್ಲ, ಓಡ್ಬೇಡ ಜಾಸ್ತಿ. ಅಪ್ಪ
ಯಾರು
ಕಡ್ಡಿಗಳೈತೆ ಜಾಸ್ತಿ ಕಣ, ಕಡ್ಡಿಗಳ ಮೇಲೆ ಕಾಲ್ ಮಾಡಿ. ಇಲ್ಲೊಂದು ಹಿಂಗೆ ಕುಂತೈತೆ, ಅಲ್ಲೊಂದು ಹಂಗೆ ಮನೆಗೈತೆ.
ಹಾಕತ್ತಲ್ಲ ಆಟ್ಬಿಟ್ಟು ಹೆಂಗೆ ಕೇಳುತ್ತಾ ಸರಿ ಹೇಳು.
ಹೆಂಗೆ ನೋಡೋದ ಇರು ಗುರು, ಉಸಿರಾಡೋದು ಕೇಳುತ್ತಾ ಅಂತ.
ನಮ್ರ ತರ ಮಾಮ ಯಾರು ಬಂದು ತಪ್ಪುಗದಲ್ಲವ ಡವ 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 ಅಂತ ಇರುತ್ತ.
ಯಪ್ಪ, ಹಾರ್ಟ್ ಬಿಟ್ಟು ಕೇಳುತ್ತಾ, ಬಾಯೆಲ್ಲ ಉಸಿರಾಡೋದು ಕೇಳುತ್ತಾ. ಅಲ್ಲೊಂದು ಟೀಮ್ ಬರ್ತಾವ್ರೆ ಗುರು, ಕಷ್ಟಪಡ್ತಾವ್ರೆ ತುಂಬ. ಅವ್ರ ಕಷ್ಟ ನೋಡೋಕ್ಕಾಗ್ತಾಯಿಲ್ಲ.
ಪರಮೇಶ್ ಹೇಳ್ತಾನೆ ಏನಾದ್ರು ಏಳೇ ಪ್ರಾಸನ ನಾವು ಬಂದ್ವಿ ಬೆಟ್ಟ ಹತ್ತ ತುಂಬ ಕಷ್ಟ ಆದರೂ ಇಷ್ಟ ಅನ್ಕೊಂಡು ಏಳು.
ಏನು ತ್ರಾಸ? ನಾವು ಬಂದಿದ್ದೀವಿ Gadaikallu, ಮಿಸ್ ಆದರೆ ಎದೆ ಮೇಲೆ ಕಲ್ಲು.
ಓಹ್
ಬರಲಿ ಕರಿಯಾ.
ಇದೇ ಜೊತೆ ಕರ್ಕೊಂಬಂದ್ರು ಆ ಸಿಕ್ಕಿರ್ತೆ ಇರ್ತೆ ಬಂದ್ಬಿಟ್ರ ಅವ್ರು ವಿಶ್ವಾಸ ನೋಡಿ
ಕರಿಯಲ್ಲ ಅದು ಕರ್ಗಿ. ಕರ್ಗಿನ ಕರ್ಗಿ ಬಾರೆ
ಹೆಂಗೆ ಕಂಡಿಡ್ದಾರ ಅಂದಲ್ಲ ರೀ. ಹಾಂ ಎಕ್ಸ್ಪರ್ಟು
ಕೊಡ, ಇದಕ್ಕೇನಾದ್ರು ಕೊಡ ಎರಡಕ್ಕೂ. ಬಾ ಬರಲಿ, ಬಾ ಬಾ ಬಾ. ಹಾಂ, ನಮ್ಮ ಹುಡುಗ ಬರ್ತಾವನೆ. ಏಯ್ ವಾ, ಚಿಪ್ಸ್ ನೋಡಿದ ತಕ್ಷಣ ಕಡಲೆ ಮಿಠಾಯಿ ತಿನ್ನಲ್ಲ ಅನ್ಸುತ್ತೆ ಕಣ.
ಹೊಡ್ಕೊ ಹೊಡ್ಕೊ ಹೊಡ್ಕೊಂಡ ಎಂತ ಹೊಡ್ಕೊಂಡು ಕೊಟ್ಟಿಲ್ಲ ನಾವು.
ಕೊಡು.
ಪೇಪರ್ ಪೇಪರು ಜ್ಞಾನ ಕುಡಿದಿಕ್ಕೆ
ಆ ಪೇಪರು ಹುಷಾರಾಗಿ ಇಟ್ಕೊಳ್ಳಪ್ಪ. ಹಾಂ, ತಿನ್ನುತ್ತೆ ಕಣ, ಕಡಲೆ ಮಿಠಾಯಿ ತಿನ್ನಕ್ಕೆ,
ಅರ್ದು ಅಲ್ಲೇ ಅಲ್ಲಿ ಇದು ಮಾಡ್ಬೇಡ, ಚಿತ್ ಮಾಡ್ಬೇಡ, ಮೇಲೆ ಇರ್ರಿ, ಪೀಸ್ ಪೀಸ್ ಮಾಡ್ಬೇಡ.
ಕಡಲೆ ಮಿಠಾಯಿ ತಿಂತು ಕಣ. ಯಾವುದದು? ನ್ಯೂಟ್ರಿ ಚಾಯ್ಸಾ?
ಬ್ರಿಟಾನಿಯಾ
ಓಯ್
ನನಗೆ ನನಗೊಂದು ಬಿಸ್ಕೆಟ್ ಕೊಡಪ್ಪ.
ಹಿಡ್ಕ ವಿಡಿಯೋ ಮಾಡ್ಕ
ಎಸಿ ಹಬ್ಬ.
ತಮ್ಮ. ಈ ಬಿಸ್ಕೆಟು ಐದು ಸಾರಿ ಪ್ಲೇಟ್ ಇಟ್ಬಿಡ್ತಿದ್ರ ಮಾತ್ರ ಸಖತ್ತಾಗಿರುತ್ತೆ.
ಹ್ಞೂ, ಇವಕ್ಕೂ ಎನರ್ಜಿ ಫುಡ್ ಸಿಕ್ತಲ್ಲ, ಮೇಲ್ಗಡೆ ಬರ್ತಾವಲ್ಲ.
ಹ್ಞೂ ಇಲ್ಲ ಇಲ್ಲ ಕಡಲೆ ಮಿಠಾಯಿನ
ಮೇಲೆ ಮೇಲೆ ಹೋಗ್ತೀನ. ಹ್ಞೂ
ನಾವು ಮಿಸ್ ಆದರೂ ಪರವಾಗಿಲ್ಲ ಸ್ನೇಹಿತರೆ, ಪೇಪರ್ ಮಾತ್ರ ಹುಷಾರಾಗಿ ಕೆಳಗಡೆ ತಲುಪಿಸ್ಬೇಕು. ಬಡಲೆ ಬಡ ಬಡ. ಬೆಳಗ್ಗೆ ಏನು ತಿಂಡಿ ಮಾಡಿದೆ?
ನಿಮ್ಮ ಅಪ್ಪ ತಂದು ಕೊಡಿ.
ಹಾಂ, ನಡ್ರಿ ಈಗ ನಿನ್ನ ಜೊತೆಗೆ ಬರ್ತವೆಲ್ಲ. ಏಯ್ ಉಳ್ಕೊ ಹೋಗ್ಬಿಟ್ಟದ ಕಣ ಇದು. ಏನೋ ಮಾಡಲ್ಲ, ಏನೋ ಮಾಡಿದ್ದೆ ನನಗೆ ಬಾಟ್ಲೆಲ್ಲ ಹೋಗ. ಓ, ನಿಲ್ತಾನೆ ಇಲ್ಲ ಕಣ ಇಲ್ಲಿ ಬಾಟ್ಲುಗಳು. ಇಲ್ಲ ಸ್ವಾಮಿ, ನಮಗೆಲ್ಲ ಯಾವಾಗ ಮದುವೆ ಆಗುತ್ತೆ ಹೇಳಿ ಸ್ವಾಮಿ?
ನೀವು ಫಸ್ಟಿನಿಂದ ಬಿಳಿ ಕೆಳಗಡೆ ಡೈರೆಕ್ಟ್ ಮದುವೆನೆ.
ಹಾಂ,
ಅಲ್ಲಿ ಶಿವನ ಹತ್ರ
ಯಾವ ಶಿವನ ಹತ್ರ?
ಮೇಲೆ ಕೈಲಾಸದಲ್ಲ ಶಿವ, ಅವನ ಹತ್ರ
ಏನು ರಂಬೆ ಮೇನಕೆ ಊರ್ವಶಿಗರು ಇದ್ದಾರ ನಮಗೋಸ್ಕರ?
ಅವ್ರನ್ನೇ ಅವ್ರನ್ನೇ ಅವ.
ಬಾಯಲ್ಲಿ ಕರ್ಗಿ
ಕರ್ಗಿ ಮೇಲೆ ತುಂಬ ಲವ್ ಆಗ್ಬಿಟ್ಟಿದೆ ನಮ್ಮ xpulse ಅವ್ರಿಗೆ.
ಇವೆರಡು ಗುರು ಕೆಳಗಡೆ ಅಲ್ಲೊಂದು ಟೀಮ್ ಬಂತು, ಅವ್ರ ಜೊತೆಗೆ ಬಂದ್ಬಿಟ್ಟೈತೆ ಮೇಲ್ಗಡೆಗೆ.
ಇದೇ ತಿಂಗಳು ಮೂವತ್ತನೇ ತಾರೀಕು ಬಂದ್ಬಿಡಿ ಮದ್ವೆ. ಓ, ಇಲ್ಲಿ.
ನೋಡ್ರಿ ಕರ, ಬನ್ನಿ ಹೋಗದ ಮೇಲೆ ಹತ್ತದ ಬನ್ನಿ ಸರ್, ಬನ್ನಿ ಮತ್ತೆ. ಹ್ಞೂ come on come on boys, come on boys and girls.